Dedication ಅನ್ನೋದು ಹೆಂಗ್ ಬರ್ತದೆ? How it can be developed? Dedication comes, okay, dedication is developed ಹೌದಾ ಥ್ರೂ ಹೆಂಗ್ ಮಾಡುತ್ತೆ ಹೆಂಗ್ ಬರುತ್ತೆ ಹೆಂಗ್ ಬರುತ್ತೆ ಫಸ್ಟ್ ನೋಡೋಣ, ಆಮೇಲೆ ಇದರಿಂದ ರಿಸಲ್ಟ್ ಏನದಂತ ನೋಡೋಣ. ಹೌದಾ? ಕನ್ನಡದಲ್ಲಿ ಪರ್ಸಿವರೆನ್ಸ್ ಅಂದ್ರೆ ಅವಿರತ ಪರಿಶ್ರಮ, ಅವಿರತ ಪರಿಶ್ರಮ ಮತ್ತು ಬದ್ಧತೆ, ಬದ್ಧತೆಗಳ ಮೂಲಕ ಸಮರ್ಪಣಾ ಮನೋಭಾವ ಬರುತ್ತದೆ. ಒಳಗನ ಬಂದಿತ್ತು, ಹೌದಾ? ವಿಮಾನ. ಹ ಅವಿರತ ಪರಿಶ್ರಮ ಮತ್ತು ಬದ್ಧತೆಗಳ ಮೂಲಕ ಅವಿರತ ಪರಿಶ್ರಮ ಮತ್ತು ಬದ್ಧತೆಗಳ ಮೂಲಕ ನಮ್ಮ ಹತ್ರ ಡೆಡಿಕೇಶನ್ ಅನ್ನೋದು ಬರ್ತದೆ. Number one, okay, first one. ಅವಿರತ ಪರಿಶ್ರಮ ಅಂದ್ರೆ ಏನು? ಪರ್ಸಿವರೆನ್ಸ್ ಅಂದ್ರೆ ಏನು? ಕಂಟಿನ್ಯೂಯಸ್ ಎಫರ್ಟ್ ಅಂತ ಹೇಳ್ತೀವಿ ನಾವು. ಕಂಟಿನ್ಯೂಯಸ್ ಎಫರ್ಟ್, ಕಂಟಿನ್ಯೂಯಸ್ ಎಫರ್ಟ್ ಏನ್ ಹಿಂಗಂದ್ರೆ, ಈಗ ನೋಡ್ರಿ, ಒಂದ್ ಸಸಿನ ಹಾಕಿರ್ತೀರಿ, ದಿನಾಲು ಒಂದ್ ಲೀಟರ್ ನೀರ್ ಹಾಕ್ಬೇಕು ಅದಕ್ಕೆ. ಹತ್ತು ದಿನ ನೀರ್ ಹಾಕಿಲ್ಲ, ಹತ್ತು ದಿನದ ನೀರು ಒಂದೇ ಸಲ ಹತ್ತು ಲೀಟರ್ ಹಾಕ್ಬಿಟ್ಟು ಅಂದ್ರೆ ಸಸಿ ಬೆಳೀತದ? ಒಣಗೋತದ, ಕೊಳ್ತೋತದೆ. ದಿನಾಲು ಹಾಕ್ಬೇಕು. ಅದು ಏನಪ್ಪಾ ಡೆಡಿಕೇಶನ್. ಈಗ ದಿನ ನೀವು ಓದ್ಬೇಕು, ದಿನ ಮೂರ್ ತಾಸು ಓದ್ಬೇಕು ನೀವು. ಹಾ, ಹತ್ತು ದಿನ ಓದಿಲ್ಲ ಅಂತೇಳಿ ಒಂದೇ ದಿನ ಮೂವತ್ತು ತಾಸು ಮೂವತ್ತು ತಾಸು ಒಂದಿನದಾಗ ಇಲ್ಲ, ಇಪ್ಪತ್ನಾಲ್ಕು ತಾಸು ಒಂದೇ ದಿನ ಓದಿಬಿಟ್ರೆ ಪೇಷಂಟ್ ಆಗಿ ಅಡ್ಮಿಟ್ ಆಗ್ತಾರೆ ನೀವು hospital. That is not dedication. ನೋಡಿ, ಪರ್ಸಿವರೆನ್ಸ್ ಅಂದ್ರೆ ಏನ್ ಗೊತ್ತಾ? ಸಾಧ್ಯ ಆದ್ರೆ ರನ್, ಫ್ಲೈ, ಸಾಧ್ಯ ಆದ್ರೆ ಆರು ಆರು, ಇಲ್ಲ ರನ್ ಮಾಡು, ಇಲ್ಲ ವಾಕ್ ಮಾಡು, ಹೌದಾ, ಇಲ್ಲ ಕ್ರಾಲ್ ಮಾಡು, ಕ್ರಾಲ್, ಕ್ರಾಲಿಂಗ್, ಹೌದಾ? ನೋಡಿ, if possible fly, if possible run, if possible walk, if possible crawl, but don't stop, don't stop, okay, moving, don't stop moving. That is called as perseverance. ಸಾಧ್ಯವಾದ್ರೆ ಹಾರು, ಇಲ್ದಿದ್ರೆ ಓಡು, ಇಲ್ದಿದ್ರೆ ವಾಕ್ ಮಾಡು, ಇಲ್ದಿದ್ರೆ ಉರುಳು, ಉರುಳು, ಒಟ್ಟು ನಿಲ್ಸ್ಬೇಡ, ಒಟ್ಟು ನಿಲ್ಸ್. That is called as dedication. That is called as dedication. That is called as dedication. Commitment twenty four. ನೋಡಿ, ನಾನು ಒಂಬತ್ತು ದಿನದಲ್ಲಿ ಸಿಲೆಬಸ್ ಮುಗಿಸ್ಬೇಕಪ್ಪ, ಇದು ನನ್ನ ಕಮಿಟ್ಮೆಂಟ್. ಅದು ಇದ್ದಾಗ ಏನಾಗುತ್ತೆ ನೋಡಿ, ಎಲ್ಲ ಏನ್ ಅನ್ಕೋತಾರ, ಕಮಿಟ್ಮೆಂಟ್ ಡೆಡಿಕೇಶನ್ ಒಂದೇ ಅಲ್ಲ, ನೆನಪಿರ್ಲಿ, ಇದು ಬದ್ಧತೆಯ ಪ್ರಬುದ್ಧ ರೂಪ. Commitment is a part of dedication. ನೋಡಿ, commitment is a part of dedication. ಏನದ? ಲವ್, ಪ್ಯಾಷನ್ ಅಂಡ್ ಕಮಿಟ್ಮೆಂಟ್ ಮೂರು ಸೇರಿದ್ರೇನೆ ಡೆಡಿಕೇಶನ್. ಡೆಡಿಕೇಶನ್ ಹೌದಾ is made by dedication is equal to love, passion plus dedication, ಅದು ಪ್ಲಸ್ ಕಮಿಟ್ಮೆಂಟ್, ಪ್ಲಸ್ ಕಮಿಟ್ಮೆಂಟ್.
plus commitment ಮೂರು ಸೇರಿದ್ರೇನೆ ಡೆಡಿಕೇಶನ್. ನೀವು ಮಾಡುವ ಕೆಲಸದ ಬಗ್ಗೆ ನಿಮಗೆ ಪ್ರೀತಿ ಇರ್ಬೇಕು, ಅದ್ರ ಬಗ್ಗೆ ಇಚ್ಛಾಶಕ್ತಿ ಇರ್ಬೇಕು, ಅದಕ್ಕೆ ಬದ್ಧತೆ ಇರ್ಬೇಕು, ಮೂರು ಸೇರ್ಬೇಕು, ಅವಾಗ ಡೆಡಿಕೇಶನ್ ಬರುತ್ತೆ. ಲವ್, ಪ್ಯಾಷನ್, ಕಮಿಟ್ಮೆಂಟ್. ಪ್ರೀತಿ, ಇಚ್ಛಾಶಕ್ತಿ ಮತ್ತು ಬದ್ಧತೆ, ನೀವು ಮೂರಿದ್ದಾಗ ಡೆಡಿಕೇಶನ್ ಬರುತ್ತೆ. That is called as ಅಂದ್ರೆ commitment added with love and passion. Dedication means commitment added with love and passion. ಅಂದ್ರೆ ಸಮರ್ಪಣಾ ಮನೋಭಾವವೆಂದರೆ ಬದ್ಧ ಪ್ರೀತಿ ಮತ್ತು ಇಚ್ಛಾಶಕ್ತಿಯೊಂದಿಗೆ ಕೂಡಿದ ಬದ್ಧತೆ. ಕನ್ನಡದಲ್ಲಿ ಬರ್ಕೊಳ್ಳಿ, ಪ್ರೀತಿ ಮತ್ತು ಇಚ್ಛಾಶಕ್ತಿಯೊಂದಿಗೆ ಕೂಡಿದ ಬದ್ಧತೆಯೇ ಸಮರ್ಪಣಾ ಮನೋಭಾವ. ಪ್ರೀತಿ ಮತ್ತು ಬದ್ಧತೆ, ಪ್ರೀತಿ ಮತ್ತು ಇಚ್ಛಾಶಕ್ತಿ, ಪ್ರೀತಿ ಮತ್ತು ಇಚ್ಛಾಶಕ್ತಿಯೊಂದಿಗೆ ಕೂಡಿದ ಬದ್ಧತೆ ಬರ್ತದೆ. ರೈಟ್, ಪರ್ಸಿವರೆನ್ಸ್ ಅಂಡ್ ಕಮಿಟ್ಮೆಂಟ್ ಬೇಕು. Next, putting the public interest first. Putting the public interest first. Public interest first. ಸಾರ್ವಜನಿಕ ಹಿತಾಸಕ್ತಿಯೇ ಮೊದಲ ಆದ್ಯತೆ. ಸಾರ್ವಜನಿಕ ಹಿತಾಸಕ್ತಿಗೆ ಮೊದಲ ಆದ್ಯತೆಯನ್ನು ನೀಡಿದ್ರೆ ಮಾತ್ರ ಡೆಡಿಕೇಶನ್ ಬರ್ತದೆ, ಇಲ್ಲಾಂದ್ರೆ ಬರಲ್ಲ. ಎರಡು ಬರ್ತವೆ, ಸ್ವಂತ ಹಿತಾಸಕ್ತಿ ಮತ್ತು ಸಾರ್ವಜನಿಕ ಹಿತಾಸಕ್ತಿ. ನಾವು ಯಾವ ಹಿತಾಸಕ್ತಿಗೆ ಜಾಸ್ತಿ ಆದ್ಯತೆ ಕೊಡ್ಬೇಕು? ಸಾರ್ವಜನಿಕ ಹಿತಾಸಕ್ತಿಗೆ ಜಾಸ್ತಿ ಆದ್ಯತೆ ಕೊಡ್ಬೇಕು. ಓಕೆ, ಸಾರ್ವಜನಿಕ ಹಿತಾಸಕ್ತಿಗೆ ಫಸ್ಟ್. ಆಮೇಲೆ ಏನ್ ಮಾಡಿದ್ವಿ ಇಲ್ಲಿ? ಸರ್ವಿಂಗ್ ವಿತ್ ಫಸ್ಟ್ ಬರ್ಕೊಳ್ಳಿ, serving with perseverance and commitment. Serving with perseverance and commitment. ನಾವು ಹೆಂಗ್ ಸರ್ವ್ ಮಾಡ್ಬೇಕು? ಹೆಂಗ್ ಸರ್ವ್ ಮಾಡ್ಬೇಕ್ರಿ? ಅವಿರತ ಪರಿಶ್ರಮ ಮತ್ತು ಬದ್ಧತೆಯೊಂದಿಗೆ ಸೇವೆ ಮಾಡ್ಬೇಕು. ಅವಾಗ ನಮಗೆ ಡೆಡಿಕೇಶನ್ ಅನ್ನೋದು ಬರ್ತದೆ. Dedication is a continuous effort, ಹೌದಲ್ರಿ? ನಿರಂತರ ಪರಿಶ್ರಮ, ಅದು ಒಂದಿನದಾಗ ಬರಲ್ಲ. ಈಗ ಒಂದ್ ಜಿಲ್ಲೆಯನ್ನ ನೀವು ಬಯಲು ಶೌಚ ಮುಕ್ತ ಮಾಡ್ಬೇಕಂದ್ರೆ ಒಂದಿನದಾಗ ಆಗುತ್ತಾ? ಈ ಬಿಲ್ಡಿಂಗ್ ಕಟ್ಬೇಕಂದ್ರೆ ಒಂದಿನದಾಗ ಆಗುತ್ತಾ? ಡ್ಯಾಮ್ ಕಟ್ಬೇಕಂದ್ರೆ ಒಂದೇ ದಿನದಾಗ ಆಗುತ್ತಾ? ಬ್ರಿಡ್ಜ್ ಕಟ್ಟಕ್ ಒಂದೇ ದಿನದಾಗ ಆಗುತ್ತಾ? ಈ ಯಲಹಂಕದವರೆಗೆ ನಾವು ಮೆಟ್ರೋ ತರ್ಬೇಕಂದ್ರೆ ಒಂದ್ ದಿನದಾಗ ಆಗುತ್ತಾ? ಕಂಟಿನ್ಯೂಸ್ ಎಫರ್ಟ್ ಬೇಕು, ಹೌದಲ್ರಿ? ಈ ಬಿಲ್ಡಿಂಗ್ ಕಟ್ಟಿದ್ವಿ, ಗೋಡೆ ಕಟ್ಟಿರ, ಗೋಡೆ ಕಟ್ಟಿ ದಿನ ನೀರ್ ಹಾಕ್ತಾ ಇದ್ರೆ ಕ್ಯೂರಿಂಗ್ ಆಗುತ್ತೆ, ಅದಕ್ಕೆ ಅದಕ್ಕೆ ಕಂಟಿನ್ಯೂಸ್ ಎಫರ್ಟ್. ಅದು ಒಂದಿನ ಕಟ್ಟಿಬಿಟ್ಟು ಆ ದಿನ ಒಂದ್ ಐವತ್ತು ಲೀಟರ್ ನೀರ್ ಹಾಕದ್ಬಿಟ್ಟು ಬಿಟ್ಟು ಒಂದ್ ಹತ್ತು ದಿನ ಆದ್ಮೇಲೆ ಬಂದು ಐವತ್ತು ಲೀಟರ್ ನೀರು ಒಂದೇ ಸಲ ಹಾಕ್ಬಿಟ್ನಂದ್ರೆ it doesn't work out. ಹೀಗೆ ಹೇಗೆ ಡೆಡಿಕೇಶನ್ ಇದ್ರೆ ಮಾತ್ರ ಈ ಬಿಲ್ಡಿಂಗ್ ಆಗುತ್ತೆ. ಈ ಬಿಲ್ಡಿಂಗ್ ಯಾರು ಮಾಡ್ಯಾರ ಅಂತ ಬಹಳ ಡೆಡಿಕೇಶನ್ ಇಟ್ಕೊಂಡ್ ಮಾಡ್ಯಾರ, ಅದಕ್ಕೆ ಅಲ್ಲಿ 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 ಮತ್ತೆ ರಿಪೇರಿ ಬಂದದ್ದು, ಹೌದಲ್ಲ? Serving with perseverance and commitment. Serving with perseverance, dedication, love, passion. Serving with love and passion. ಏನ್ ಹೆಂಗ್ ಮಾಡ್ಬೇಕು ನಾವು ಸೇವೆ? ಪ್ರೀತಿ ಮತ್ತು ಇಚ್ಛಾಶಕ್ತಿಯೊಂದಿಗೆ ನಾವು ಸೇವೆ ಮಾಡ್ಬೇಕು. Serving with love and passion, serving with commitment and perseverance. Okay, ಹಾ, ರೆಸಿಲಿಯನ್ಸ್. ರೆಸಿಲಿಯನ್ಸ್ ಅಂತ ಹೇಳ್ತಾರೆ. ರೆಸಿಲಿಯನ್ಸ್ ಅಂದ್ರೆ ಏನು?
ಸ್ಥಿತಿಸ್ಥಾಪಕತ್ವ, ಹ್ಮ್ ರೆಸಿಲಿಯನ್ಸ್. ರೆಸಿಲಿಯನ್ಸ್ ಅಂದ್ರೆ ಏನು? ಫೇಲ್ ಆಗ್ತಿರ್ತದೆ, ಹೌದಾ? ಅಪ್ ಅಂಡ್ ಡೌನ್ಸ್ ಬರ್ತಿರ್ತವೆ, ಹಂಗೆ ಮೂವ್ ಆಗ್ಬೇಕು, ಮೂವ್ ಆಗ್ಬೇಕು, ನಿಲ್ಬಾರ್ದು. That is called as dedication. Fail ಆದ ಕೂಡಲೇ ಬಿದ್ದೋಳೋದಿಲ್ಲ, that is not like that. ಸ್ಥಿತಿಸ್ಥಾಪಕತ್ವ ಕನ್ನಡದಾಗ ಬರ್ತವೆ, ಸ್ಥಿತಿಸ್ಥಾಪಕತ್ವ. ಈ ಏನ್ ಏನ್ ವರ್ಡ್ ರೀ? ಈ ಆಲ್ರೆಡಿ ಎಥಿಕ್ಸ್ ಅಟೆಂಡ್ ಮಾಡಿರಿ ಏನ್ ನೀವು ಶ್ರುತಿ? ಹ ಮತ್ತೆ ಏನ್ ಓದಿರಿ ನೀವು? ಸ್ಥಿತಿಸ್ಥಾಪಕತ್ವ ಏನ್ ಓದಿರಿ ಹೇಳ್ರಿ? ಇದ್ರದ್ದು ಥೀಮ್ ಇತ್ತ ಸ್ಥಿತಿಸ್ಥಾಪಕತ್ವ, ರೆಸಿಲಿಯನ್ಸ್. ಹಾ, ಓಕೆ, ಸೂಪರ್, ಒಳ್ಳೆ ವರ್ಡ್ ಅದು. ಹ್ಮ್ ಸ್ಥಿತಿಸ್ಥಾಪಕತ್ವ ಅಂದ್ರೆ ಏನು? ಮನುಷ್ಯ ಈಗ ಗೆಲುವು ಸೋಲುಗಳು ಬಂತಿರ್ತವೆ, ಅದನ್ನ ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡಿಕೊಂಡು ಮುಂದೆ ಹೋಗ್ತಕ್ಕಂಥ ಎಬಿಲಿಟಿಗೆ ನಾವು ಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. Okay, putting public interest first, okay, serving with commitment and perseverance, serving with resilience, okay, serving with learning attitude, serving with learning attitude. ಇಲ್ಲಿ ನೋಡಿ, ಲರ್ನಿಂಗ್ ಅಟಿಟ್ಯೂಡ್ ಬರ್ಬೇಕು. ಲರ್ನಿಂಗ್ ಅಟಿಟ್ಯೂಡ್, ಕಲಿಯುವಂತಹ ಮನೋಭಾವ. ಕಲಿಯುವ ಮನೋಭಾವವಿದ್ದಾಗ್ಲೂ ಡೆಡಿಕೇಶನ್ ಅನ್ನೋದು ಬರುತ್ತೆ. ವೆರಿ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ಕಲಿಯುವ ಮನೋಭಾವ ಇದ್ದಾಗ್ಲೂ ನಮಗೆ ಇದು ಬರ್ತದೆ. ವೆರಿ ಇಂಪಾರ್ಟೆಂಟ್ ಏನಂದ್ರೆ, ಡೆಡಿಕೇಶನ್ ಬರ್ಬೇಕಂದ್ರೆ ಫಸ್ಟ್ ನನಗೆ ಸರ್ವಿಸ್ ಮೈಂಡ್ ಸೆಟ್ ಇರಬೇಕು. Service mind set, okay. ಹಾ, ಸೊ ಸರ್ವಿಸ್ ಮೈಂಡ್ ಸೆಟ್ ಏನೇನು? With service mind set, with service oriented, service oriented mind set, service oriented mind set, ಸೇವೆ ಮಾಡುವ ಮನೋಭಾವ, ಸರ್ವಿಸ್ ಓರಿಯೆಂಟೆಡ್ ಮೈಂಡ್ ಸೆಟ್. ಸೇವೆ ಮಾಡುವ ಮನೋಭಾವ ಇದ್ದಾಗ ನನ್ನ ಹತ್ರ ಏನ್ ಬರ್ತದೆ? ಸಮರ್ಪಣಾ ಮನೋಭಾವ ಬರ್ತದೆ. ಇಲ್ಲ ಅಂದ್ರೆ ಬರಲ್ಲ. ಹ ಎಲ್ಲ ಶೇವ್ ಮಾಡುವ ಮನೋಭಾವ ಇದ್ರೆ ಹೌದಲ್ರಿ, ಎಲ್ಲ ಲೂಟಿ ಮಾಡೋ ಮನೋಭಾವ ಇದ್ರೆ ಬರ್ತದ? ಸಾಧ್ಯನೇ ಇಲ್ಲ. With service oriented mind set ಇದು ಬರ್ತದೆ. ಸೇವೆ ಮಾಡುವ ಮನೋಭಾವವಿದ್ದಾಗ ಡೆಡಿಕೇಶನ್ ಅದು ಬರ್ತದೆ. Okay, done. What is the result of dedication? Result ಹೆಂಗಿರ್ತದೆ? ರಿಸಲ್ಟ್ ಹೆಂಗಿರ್ತದೆ? ರಿಸಲ್ಟ್ ಹೆಂಗಿರ್ತದೆ ಹೇಳ್ರಿ ನೋಡೋಣ. ಹಾ, possible is impossible, impossible is possible ಅಂತ ಹೇಳಿದ್ವಿ ನಾವು. ಯಾವುದು ಹೋಮ್ ಅಲ್ಲ, ಹೋಮ. ಈ ಆರ್ಮ್ ಸ್ಟ್ರಾಂಗ್ ಪೇಮ್, ಆ ಈ ನೋಡಿ, ಇವರು ಮಣಿಪುರ್ ಕ್ಯಾಡರ್ಗೆ ಇರುವಂತ ಒಬ್ಬ I A S officer. Without taking any single penny from the government, by crowd funding he made a road. It's more than, ನೋಡಿ, ಇದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ರೋಡ್ ಅನ್ನ ಸರ್ಕಾರದಿಂದ ಒಂದು ರೂಪಾಯಿ ದುಡ್ಡು ತಗೊಳ್ಳಾರ್ದಂಗೆ ಈ ಮನುಷ್ಯ ಈ ರೋಡ್ ಅನ್ನ ಮಾಡಿದ್ದಾನೆ. Which connects three states. ಅಲ್ಲಿ ಮಣಿಪುರ, ನಾಗಾಲ್ಯಾಂಡ್, ಅಸ್ಸಾಂ, ಹೌದಾ? ಆ ನಾ ಆ ಮೂರ್ನಾಲ್ಕು ಸ್ಟೇಟ್ ಅನ್ನ ಕನೆಕ್ಟ್ ಮಾಡ್ತಕ್ಕಂಥ ರೋಡ್ ಅನ್ನ ಮಾಡ್ತಾನೆ with the help of public. Miracle man ಅಂತ ಕರೀತಾರೆ. Write down example. His name is Armstrong Pem I A S. ಹೆಸರು ಬರ್ಕೊಳ್ಳೋ ಬರ್ಕೊಳ್ಳಿ. Armstrong I A S is an example for the dedication. ಸರ್ಕಾರದಿಂದ ದುಡ್ಡು ಬಂದಿಲ್ಲ ಅಂದ್ರೂ ಕೂಡ ಆ ರೋಡ್ ಅನ್ನ ಮಾಡಿದ. ನಾವೇನ್ ಮಾಡ್ತೀವಿ? ನೀವೆಲ್ಲ ಎಕ್ಸಾಂಪಲ್ ಕೇಳಿದ್ ದಶರಥ್ ಮಾಂಜಿ ಹೆಸರು ಕೇಳಿರಿ. ಹ್ಮ್ ದಶರಥ್ ಮಾಂಜಿ, ದಶರಥ್ ಮಾಂಜಿ ಯಾರು?
ಏನ್ ಮಾಡಿದ ದಶರಥ್ ಮಾಂಜಿ? ಗುಡ್ಡ ಹೊಡೆದ. ಹಾ, ಹೆಂಡತಿಗೋಸ್ಕರ ಹೆಂಡತಿಗೋಸ್ಕರ ಹೊಡೆದ. ಹಾ, ದಶರಥ್ ಮಾಂಜಿ ಹೆಂಡತಿಗೋಸ್ಕರ ಗುಡ್ಡ ಹೊಡೆದಿಲ್ರಿ, ಹೆಂಡತಿ ಸತ್ತೋಗ್ಬಿಟ್ಟಿಲ್ಲ ಆಲ್ರೆಡಿ. ಆ ಆಕಿ ಪ್ರೀತಿಗೋಸ್ಕರ ಅಲ್ಲ, ನನ್ನ ಹೆಂಡತಿಗೆ ಬಂದ ಪರಿಸ್ಥಿತಿ ಇನ್ನೊಬ್ರ ಹೆಂಡತಿಗೆ ಬರಬಾರ್ದಂತ. You know that. ಇದು ನೋಡಿ, ದಶರಥ್ ಮಾಂಜಿ ರೋಡ್ ಅಂತ ಕರೀತಾರೆ. ಲಿಸನ್, ಈ ಸ್ಟೋರಿ ನೀವೆಲ್ಲ ಕೇಳಿ. Single handedly carved out a path through the hills. Who moved the is called as mountain man. ಹಿಂದೆ ನೋಡಿದ ಮ್ಯಾನ್ ಯಾರು? Miracle man. ಇವನ್ ಯಾರು? ಮೌಂಟೇನ್ ಮ್ಯಾನ್. ಆ ಮಿಸೈಲ್ ಮ್ಯಾನ್ ಯಾರು? ಮಿಸೈಲ್ ಮ್ಯಾನ್. ಹಾ, ಹಂಗ ಹಿಂಗೆಲ್ಲ ಗೊತ್ತಿರ್ಬೇಕು. Forest man, missile man, milk man ಇವ್ ಗೊತ್ತಿರ್ಬೇಕು. ಹಾ, ಮಿಲ್ಕ್ ಮ್ಯಾನ್ ಯಾರು? ವರ್ಗೀಸ್ ಕುರಿಯನ್. ಹಾ, ವೆರಿ ಗುಡ್, ಸೂಪರ್. ಹಾ, ಸೂಪರ್ ಮ್ಯಾನ್ ಯಾರು? ಹೌದಾ? ಹಾ ಹಾ, ಗೊತ್ತಿರ್ಬೇಕು. ಹಾ, ರೈಟ್. ಹಾ, ದಶರಥ್ ಮಾಂಜಿ ನೋಡಿ, ಇವರು ಬಿಹಾರದಲ್ಲಿ ಗೆಹ್ಲೋರ್ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಂದು ಸಣ್ಣ ಹಳ್ಳಿಯಲ್ಲಿ ಹುಡ್ತಾನೆ. ಗಿರಿಧರ ಸೂಪರ್ ಮ್ಯಾನ್, ರೈಟ್. ಆ ಕೇಳಿ ಏನಾಯ್ತು ಇಲ್ಲಿ, ಇವರು ಹಳ್ಳಿಯಲ್ಲಿ ಹುಟ್ಟಿದ್ರೆ ಆ ಹಳ್ಳಿಯಲ್ಲಿ ಆ ಸಿಟಿ ಕನೆಕ್ಷನ್ ಇರಲ್ಲ. ಒಂದು ಅರವತ್ತೈದು ಎಪ್ಪತ್ತು ಕಿಲೋಮೀಟರ್ ಹೋಗ್ಬೇಕಾಗುತ್ತೆ. ಅಲ್ಲಿ ಒಂದು ಊರಲ್ಲಿ ಒಂದು ಬೆಟ್ಟ ಇರ್ತದೆ, ಬೆಟ್ಟ ದಾಟ್ಬಿಟ್ರೆ city, just one and half two kilometers ಸಿಟಿಗೆ ನಿಯರ್ ಇರ್ತದೆ. ಆ ಜನ ಯಾರು ಆ ಬೆಟ್ಟ ಹತ್ತಿ ಹೋಗಕ್ ಆಗ್ತಿರಲಿಲ್ಲ. Because of that only they use to travel sixty five to seventy kilometers travel ಮಾಡ್ತಿರ್ತಾರೆ. ರೀಸೆಂಟ್ಲಿ ಮ್ಯಾರಿಡ್, ಇಪ್ಪತ್ಮೂರು ವರ್ಷದವನಿದ್ದಾಗ ಅವನಿಗೆ ಮದುವೆ ಆಗ್ತದೆ. ಮದುವೆ ಆಗಿ ಒಂದೇ ವರ್ಷ ಆಗಿರ್ತದೆ. Then he was working in that mountain. His wife comes to give him a lunch box. She was pregnant actually. Okay, her leg slips, her legs uh, slips on the mountain, then she falls down. When she falls down, she got pain. Okay, stomach pain. Uh, there was a severe pain. She was uh, screaming. Then uh, that uh, Dasharath Manjhi comes there. Uh, means he tries to take her to the hospital. He was unable to up and okay come down. He was unable to climb the mountain and come down within time. In between only she dies. After cremation, means after cremation, after funeral of his wife, he decides, okay, he's going to promise on or, uh, or the cremation center, or he's going to promise like that, what pain I received now, I lost my wife. Nobody should lose their life like this. Nobody should lose their life like this. I'm going to break this mountain. I'm going to create the path. ಆ ಊರಲ್ಲಿ ನೋಡಿ, ಕುಗ್ರಾಮ, ಅದು ಕುಗ್ರಾಮ ಅಂದ್ರೆ ಕುಗ್ರಾಮ, ರಸ್ತೆನೇ ಇರ್ಲಿಲ್ಲ ಅಂತಂದ್ರೆ ಯೋಚನೆ ಮಾಡ್ರಿ.
ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಆತ ಆ ಗುಡ್ಡವನ್ನು ಹೊಡಿತೀನಿ ಅಂತೇಳಿ ಒಂದು ಸಣ್ಣದೊಂದು ಸುತ್ತಿಗೆ ತಗೊಂಡು ಒಂದು ಮೊಳೆ ತಗೊಂಡು ಹೋಗಿ ಅಲ್ಲಿ ಕೂಡ್ತಾನೆ ಹೊಡ್ಕೊಂಡು. ಜನ ಏನಂತಾರ, ಏನ್ ಮಾಡ್ತಾ ಇದೀಯ ಅಂದ್ರೆ ಗುಡ್ಡನ ಹೊಡಿತೀನಿ ಅಂತ ಹೇಳ್ತಾನ. I am going to create the path here, I am going to break this mountain. ಏ ಪಾಗಲ್ ಬನೆ ಪಾಗಲ್ ಹೋ ಗಯಾ ಕ್ಯೂ ಬೋಲೆ ತೋ ದೀದಿನೇ ಗಯಾ ನಾ, ದೀದಿ ದೀದಿ ಶಾದಿ ಏನಂತಾರ ಹೌದಾ? ಹಾ, ಹೆಂಡತಿ ಸತ್ ಬೀಬಿ ಬೀಬಿ ಗಯಾ ಇಸ್ಕೆ ಲಿಯೇ ಓ ಪಾಗಲ್ ಬನಾಯ ಹೌದಾ, ಓ ಕರ್ರೆ ಅಂತಂತೇಳಿ ಹೇಳ್ತಾರೆ. ಅಂದಾಗ ಅವನು ಅದನ್ನ ಹಚ್ಕೊಳ್ಳೋದಿಲ್ಲ. ನೋಡಿ, ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಗುಡ್ಡ ಹೊಡೆಯಕ್ ಸ್ಟಾರ್ಟ್ ಮಾಡ್ತಾನೆ. ನಲವತ್ತೆಂಟನೇ ವಯಸ್ಸಿಗೆ ಅವನು ಒಡೆದು ಹಾಕ್ತಾನೆ. ಇಪ್ಪತ್ನಾಲ್ಕು ವರ್ಷ ಸತತವಾಗಿ ನಿರಂತರವಾಗಿ ಬೆಟ್ಟವನ್ನು ಹೊಡಿತಾನೆ. ಹೊಡೆದು ಅವನು ದಾರಿ ಕ್ರಿಯೇಟ್ ಮಾಡ್ತಾನೆ. ಅವಾಗ ಆ ಊರಿಗೆ ಜನ ಬರ್ತಾರೆ, ರಾಜಕಾರಣಿಗಳು ಬರ್ತಾರೆ, ಅಧಿಕಾರಿಗಳು ಬರ್ತಾರೆ. ನೋಡಿ, ಗುಡ್ಡ ಸೀಳ್ಬಿಟ್ಟಿದಾನೆ ಹೌದಾ? ಅದು ಇಷ್ಟು ಮೀಟರ್ ಇಷ್ಟು ಎತ್ತರ ಅಂತಿದೆ, ಎಲ್ಲಾನು ಕೂಡ ಕೊಡ್ತಾರೆ, ನಿಮಗೆ ಮಾಹಿತಿ ಸಿಗುತ್ತೆ ಅದರಲ್ಲಿ. ಆ ಊರಿಗೆ ಅಧಿಕಾರಿಗಳು ಬರ್ತಾರೆ, you know that ಅವಾಗ ಡಾಂಬರೀಕರಣ ಮಾಡ್ತಾರೆ. ಆ ರಸ್ತೆಗೆ ದಶರಥ್ ಮಾಂಜಿ ರೋಡ್ ಅಂತ ಹೆಸರಿಡ್ತಾರೆ. ಆ ಊರಿಗೆ ಗೌರ್ಮೆಂಟ್ ಸ್ಕೂಲ್ ಬರ್ತದೆ, ಅವಾಗ ಆ ಸ್ಕೂಲಿಗೆ ದಶರಥ್ ಮಾಂಜಿ ಸ್ಕೂಲ್ ಅಂತ ಹೆಸರಿಡ್ತಾರೆ. ಹಾಸ್ಪಿಟಲ್ ಬರ್ತದೆ, ಅದಕ್ಕೆ ದಶರಥ್ ಮಾಂಜಿ ಹಾಸ್ಪಿಟಲ್ ಅಂತ ಹೆಸರಿಡ್ತಾರೆ. ಇವತ್ತು ಆ ಕೊನೆಗೊಂದು ದಿನ ದಶರಥ್ ಮಾಂಜಿ ಸತ್ತೋಗ್ತಾನೆ. ಆ ಊರಲ್ಲಿ ನೋಡಿ ಆತಂದು ಸ್ಟ್ಯಾಚು ನಿಲ್ಲಿಸಿದ್ದಾರೆ. After death of Dasharath Manjhi, you know that government is going to uh, make his cremation, means make his funeral with all the respect, due respect of government. ಸರ್ಕಾರದ ಸಕಲ ಸರ್ಕಾರಿ ಗೌರವ ಮರ್ಯಾದೆಗಳೊಂದಿಗೆ ಆತನ ಅಂತ್ಯಕ್ರಿಯೆ ಮಾಡ್ತಾರೆ. ಇವತ್ತು ಅಲ್ಲಿ ಬಿಹಾರದಲ್ಲಿ ಯಾರಾದ್ರೂ ಸೋಷಿಯಲ್ ಸರ್ವಿಸ್ ಮಾಡಿದ್ರೆ ನಮ್ಮಲ್ಲಿ ಕರ್ನಾಟಕ ರತ್ನ ಅಂತ ಹೆಂಗ್ ಕೊಡ್ತಾರಲ್ಲ, ಅಲ್ಲಿ ಕೂಡ ಒಂದು ಪ್ರಶಸ್ತಿ ಇದೆ. ಅದರ ಹೆಸರು ದಶರಥ್ ಮಾಂಜಿ ನಾಗರಿಕ ಸೇವಾ ಪುರಸ್ಕಾರ ಅಂತ. ಅದು it is possible when we have dedication. Dedication ಇದ್ದಾಗ ಗುಡ್ಡವನ್ನೇ ಒಡೆದು ಹಾಕ್ಬೋದು. ಡೆಡಿಕೇಶನ್ ಇದ್ದಾಗ ಸರ್ಕಾರದಿಂದ ಒಂದು ರೂಪಾಯಿ ದುಡ್ಡು ತಗೊಳ್ಳಾರ್ದಂಗೆ ರಸ್ತೆಯನ್ನು ಮಾಡ್ಬೋದು. ಅಂಡ್ ಡೆಡಿಕೇಶನ್ ಇದ್ದಾಗ another one thing also possible. Okay, Devasena ಅಲ್ಲ, ಹಾ Devasena, Shri Devasena. One year, in one year I A S officer turns a high risk dengue area into India's cleanest district. ಒಂದೇ ವರ್ಷದಲ್ಲಿ ಅತ್ಯಂತ ಗಲೀಜಾಗಿರ್ತಕ್ಕಂಥ ಡೆಂಗ್ಯೂ ಅಫೆಕ್ಟ್ ಆಗಿರ್ತಕ್ಕಂಥ ಜಿಲ್ಲೆಯನ್ನ ಕ್ಲೀನೆಸ್ಟ್ ಸಿಟಿ ಇನ್ ಇಂಡಿಯಾ ಮಾಡಿದ್ರು. ಇದು ಮಾಡೋದಕ್ಕೆ ಏನ್ ಬೇಕು? It is required dedication. How she made ಅಂತ we will explain. ನಾನು ಅದನ್ನೆಲ್ಲ ಮತ್ತೊಂದ್ಸಲ ನಾನು ಮಾಡ್ತೀನಿ. It is possible. ಎರಡು ನೂರ ಅರವತ್ಮೂರು ವಿಲೇಜ್ ಗಳನ್ನ ಬಯಲು ಶೌಚ ಮುಕ್ತ ಮಾಡಿದಾರೆ ಅವರು. ಎಲ್ಲಾ ಕಡೆನೂ ಕೂಡ ಶೌಚಾಲಯ ಬಳಸಂಗ್ ಮಾಡ್ಯಾರ ಒಂದೇ ವರ್ಷದಲ್ಲಿ. ಗೌರ್ಮೆಂಟ್ ಇದರ write down the name name of her, ಹೌದಾ? ಆಕೆ ನೇಮ್ ಹೆಸರು ಬರ್ಕೊಡ್ರಿ. ಏನಕ್ಕೆ ಹೆಸರು? Shri Devasena. Shri Devasena who made that district. Okay, ಈ ತರದ ಅನೇಕ ಜನ ಇದ್ದಾರೆ ಇಲ್ಲಿ. We can get number of people here like Shri Devasena I A S, Peddapur district, Telangana. Okay, ಅದು ಆ ಜಿಲ್ಲೆಯನ್ನ ಅವರು ಬಯಲು ಶೌಚ ಮುಕ್ತ ಮಾಡಿದ್ರು. ಹೆಂಗ್ ಸಾಧ್ಯ ಆಯ್ತು ಬಯಲು ಶೌಚ ಮುಕ್ತ? Because she had a dedication. Because of that only it is possible. Why dedication is required? ಈಗ ಅರ್ಥ ಆಯ್ತಾ ಡೆಡಿಕೇಶನ್ ಆಗ್ಬೇಕಂತ? ನಾವು how dedication can be developed ಅಂತ ನೋಡಿದ್ವಿ ನಾವು.